ಮಿಥುನ ಮತ್ತು ಕರ್ಕಾಟಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಒಳಿತಾ ಕೆಡುಕ ತಿಳ್ಕೊಳ್ಳೋಣ ಅವರ ಭವಿಷ್ಯ ಹೇಗಿದೆ ಅಂತ.
ಇನ್ನು ಮಿಥುನ ರಾಶಿಯವರಿಗಂತೂ ವಿದ್ಯಾರ್ಥಿಗಳಿಗಂತೂ ಪರೀಕ್ಷೆಯಲ್ಲಿ ಉತ್ತಮವಾದಂಥ ಫಲಿತಾಂಶ ಸಿಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಗುರು ಜನ್ಮದಲ್ಲಿ ಬಂದಾಗ ಒಂದಷ್ಟು ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಅಭಿವೃದ್ಧಿ, ಆದರೆ ಜನ್ಮದಲ್ಲಿ ಗುರು ಇದ್ದಾಗ ಒಂದಷ್ಟು ದುಃಖನೂ ಆಗುತ್ತೆ, ಚಿಂತೆ ಜಾಸ್ತಿ ಕಾಡುವಂಥದ್ದಿರುತ್ತೆ, ಟೆನ್ಷನ್ ಜಾಸ್ತಿ ಕೊಡುವಂಥದ್ದಿರುತ್ತೆ, ಅದೊಂದಷ್ಟು ಎದುರಿಸುವಂಥದ್ದಿರುತ್ತೆ. ಆದರೆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಡಿಸೆಂಬರಲ್ಲಿ ಕಾಣುವಂಥದ್ದಿರುತ್ತೆ. ಅದರ ಜೊತೆಗೆ ಮಾಧ್ಯಮ ಮತ್ತು ಮಾರ್ಕೆಟಿಂಗ್ ಸಂಬಂಧಪಟ್ಟಂಥದ್ದು, ವಾದ್ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ, ಈ ವಾಣಿಜ್ಯ ಕೆಲಸ ಕಾರ್ಯಗಳಲ್ಲಿ ಯಾರು ಇರ್ತಾರೆ, ಆಟೋಮೊಬೈಲ್ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಯಾರು ವೃತ್ತಿ ಜೀವನವನ್ನು ಮಾಡ್ತಾ ಇರ್ತಾರೆ ಅಥವಾ ಬಿಸ್ನೆಸ್ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಹೆಚ್ಚಿನ ಮಟ್ಟಿಗೆ ಧನಲಾಭವನ್ನು ಉಂಟು ಮಾಡುವಂಥದ್ದಿರುತ್ತೆ ಅಂತ ಹೇಳುತ್ತೆ. ಅಂದರೆ ಒಂದಷ್ಟು ಬಿಸ್ನೆಸ್ ವಿಚಾರದಲ್ಲಿ ಡಿಸೆಂಬರಲ್ಲಿ ಇರುವಂಥವ್ರಿಗೆ ಉತ್ತಮವಾದಂಥ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಕೆಲಸದಲ್ಲಿನೂ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಂಡು ಬರುವಂಥದ್ದು ಇರುತ್ತೆ ಮಿಥುನ ರಾಶಿಯವರಿಗೆ. ಮತ್ತು ಅದರ ಜೊತೆಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳಿಗೆ ಒಲವು ಕೊಡುವಂಥದ್ದು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಂಥ ಸಾಧ್ಯತೆಗಳು ಕಂಡು ಬಂದರೆ ಒಂದಷ್ಟು ವ್ಯಕ್ತಿಗಳಿಗೆ ಡಿಸೆಂಬರ್ ಐದರ ನಂತರ ಗುರು ಸಂಪೂರ್ಣವಾಗಿ ಜನ್ಮದಲ್ಲಿ ಬಂದ ಅಂಥ ಸಂದರ್ಭದಲ್ಲಿ ಒಂದಷ್ಟು ಟೆನ್ಷನ್ ಜಾಸ್ತಿ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗಬಹುದು. ಯಾಕಂದರೆ ಬರುತ್ತೆ ಇನ್ಕಮ್ಮು, ಅಷ್ಟೇ ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಮಿಥುನ ರಾಶಿಯವರಿಗೆ ಕಂಡು ಬರುತ್ತೆ. ಮತ್ತು ಅದರ ಜೊತೆಗೆ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಖರ್ಚುಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹೂಡಿಕೆ ವಿಚಾರದಲ್ಲಿ ನೋಡೋಕ್ಕೋದ್ರೆ ಒಂದು ದೊಡ್ಡ ಮಟ್ಟಿಗೆ ಹೂಡಿಕೆ ಮಾಡುವಂಥದ್ದಿರುತ್ತೆ. ಅಂದರೆ ಎಷ್ಟು ಇನ್ಕಮ್ ಬರುತ್ತೋ ಅಷ್ಟೇ ಖರ್ಚುಗಳು ಆಗುವಂತಹ ಸಂಭವ ಇಲ್ಲಿ ನಾವು ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ್ಲಿಕ್ಕೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಕರ್ಕಾಟಕ ರಾಶಿಯವರಿಗಂತೂ ಡಿಸೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ? ಸೊ ಡಿಸೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಅನುಕೂಲವಾಗಿ ಅಷ್ಟಾಗಿ ಇರೋದಿಲ್ಲ ಅನ್ನುವಂಥದ್ದು ಹೇಳ್ಬೋದು. ಯಾಕಂತ ಹೇಳಿದ್ರೆ ಜನ್ಮದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಗುರು ಇತ್ತು. ಯಾವಾಗ ಗುರು ಬದಲಾವಣೆ ಆಗುತ್ತೆ ವ್ಯಯಸ್ಥಾನಕ್ಕೆ ಹೋಗ್ತಾನೆ. ಯಾವಾಗ ವ್ಯಯಸ್ಥಾನಕ್ಕೆ ಹೋಗ್ತಾನೋ ಎಲ್ಲ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ವ್ಯಯ ಕಳ್ಕೊಳ್ಳುವಂಥದ್ದು, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ದಿಢೀರಂತ ಖರ್ಚುಗಳು ಬಂದ್ಬಿಡುತ್ತೆ. ಮಕ್ಕಳ ಫೀಸ್ ಕಟ್ಟಬೇಕು ಅಥವಾ ಇನ್ಯಾವುದೋ ಒಂದು ಬಾಡಿಗೆ ವಿಚಾರದಲ್ಲೋ ಅಥವಾ ಯಾವುದೋ ಒಂದು ಮನೆ ಲೀಸ್ಗೆ ಹಾಕ್ಕೊಳ್ಳುವಂಥ ವಿಚಾರದಲ್ಲಿ ಒಟ್ಟಾರೆ ಖರ್ಚುಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಈ ಡಿಸೆಂಬರ್ ತಿಂಗಳಲ್ಲಿ ಕಾಣುವಂಥದ್ದಿರುತ್ತೆ. ಯಾರಿಗಾದರೂ ಈ ಇದೇ ಡಿಸೆಂಬರಲ್ಲಿ ದುಡ್ಡು ಯಾರಿಗಾದರೂ ಕೊಡೋದಾಗಲಿ ಅಥವಾ ಶೇರ್ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಇವೆಲ್ಲವೂ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಏನಾದರೂ ದುಡ್ಡು ಹೂಡಿಕೆ ಮಾಡುವಂಥವ್ರಿಗೆ ಧನ ನಷ್ಟವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ಹನ್ನೆರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇದ್ದರೆ ಅದು ಫಲಗಳು ಕೊಡೋದಿಲ್ಲ. ಅದರಲ್ಲಿ ಧನಕಾರಕ ಗ್ರಹವಾಗಿರುವುದರಿಂದ ಈ ಕರ್ಕಾಟಕ ರಾಶಿಯವರಿಗೆ ದುಡ್ಡು ವ್ಯಯ ಆಗುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡು ಬರುವಂಥದ್ದಿರುತ್ತೆ. ಮತ್ತು ಈ ತಿಂಗಳು ಹಣದ ಅಭಾವ ಒಂದೇ ಅಲ್ಲ, ಒಂದಷ್ಟು ಕೆಲಸದಲ್ಲಿನೂ ಒಂದಷ್ಟು ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಕೆಲಸ ಕಳ್ಕೊಳ್ಳುವಂಥದ್ದು ಅಥವಾ ಕೆಲಸದ ವಿಚಾರದಲ್ಲಿ ಬದಲಾವಣೆ ಆಗುವಂಥದ್ದು, ಏನೋ ಒಂದು ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ಇರುವಂಥ ಕೆಲಸಕ್ಕಿಂತ ಉತ್ತಮವಾದಂಥ ಕೆಲಸ ಸಿಕ್ತು ಅಂದರೆ ಏನೂ ತೊಂದರೆ ಇಲ್ಲ. ಆದರೆ ಇರುವಂಥ ಕೆಲಸಕ್ಕಿಂತ ಸರಿ ಇಲ್ಲದಿರುವಂಥ ಕೆಲಸ ಸಿಗುವಂಥದ್ದು ಅಥವಾ ಕೆಲಸ ಬಿಡುವಂಥ ಪರಿಸ್ಥಿತಿ ಉಂಟಾಗುವಂಥದ್ದಿರುತ್ತೆ. ಸ್ವಲ್ಪ ಕೆಲಸದ ವಿಚಾರದಲ್ಲಿ ನೋಡಿ ವ್ಯವಹಾರಗಳನ್ನು ಮಾಡ್ತಾ ಮಾಡೋದಾಗಲಿ ಅಥವಾ ಕೆಲಸವನ್ನು ಮಾಡುವಂಥ ವಿಚಾರದಲ್ಲಿ ಆಗ್ಬೋದು, ಒಂದಷ್ಟು ನೋಡ್ಕೊಳ್ಳೋದು ಬಹಳ ಒಳ್ಳೆಯದು. ಮತ್ತು ಕೌಟುಂಬಿಕ ವಿಚಾರದಲ್ಲಿ ಮತ್ತು ವೈವಾಹಿಕ ಜೀವನದಲ್ಲಿ ಒಂದಷ್ಟು ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುವಂಥ ಸಾಧ್ಯತೆಗಳು ಈ ಕರ್ಕಾಟಕ ರಾಶಿಯವರಿಗೆ ಕಂಡುಬರುವಂಥದ್ದಿರುತ್ತೆ. ಹಾಗಾಗಿ ಏನೇ ಕರ್ಕಾಟಕ ರಾಶಿಯವರು ಹೂಡಿಕೆ ಮಾಡೋದಾಗಲಿ, ದುಡ್ಡಿನ ವಿಚಾರದಲ್ಲಿ ವ್ಯವಹಾರ ಇಟ್ಕೊಳ್ಳುವಂಥದ್ದಾದ್ರೂ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ನೀವು ಮಾಡೋದು ಬಹಳ ಉತ್ತಮ.